Beyond Headlines ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋಗೆ ಸ್ವಾಗತ. ಇದು ಹೊಸ ಹಾಗೂ ಭವಿಷ್ಯದ ಉದ್ಯಮ ಸಾಧ್ಯತೆಗಳ ಕುರಿತ ಮಾಹಿತಿಯ ವಿಡಿಯೋ. ರೈತರನ್ನ ಸಂಘಟಿಸಿ ಸಶಕ್ತರನ್ನಾಗಿಸುವ ಮೂಲಕ ಮಾರುಕಟ್ಟೆಯಲ್ಲಿ ರೈತರ ಅಧಿಪತ್ಯ ಸ್ಥಾಪನೆಗೆ ರೈತರ ಉತ್ಪಾದಕ ಸಂಸ್ಥೆಗಳ ರಚನೆಗೆ ಸರ್ಕಾರ ಮುಂದಾಗಿದ್ದು, ಆ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತವಾಗಿದೆ. ಈಗಾಗಲೇ ಯೋಜನೆ ಜಾರಿಯಲ್ಲಿದ್ದು ರೈತರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ನೆರವಾಗ್ತಿದೆಯಾದರೂ ಬಹುತೇಕರಿಗೆ ಯೋಜನೆ ಬಗ್ಗೆ ತಿಳಿದಿಲ್ಲ. ನಾನು ಈ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಹೌದು, ರೈತ ಉತ್ಪಾದಕ ಸಂಸ್ಥೆಗಳು ಅಂದರೆ farmer producer organisation F P O ಕುರಿತು ನಾವೆಲ್ಲ, ಅದರಲ್ಲೂ ಮುಖ್ಯವಾಗಿ ರೈತರು ತಿಳಿದುಕೊಳ್ಬೇಕು. ರೈತ ಉತ್ಪಾದಕರ ಸಂಸ್ಥೆ ಎಂಬುದು ಐವತ್ತು ರೈತ ಆಸಕ್ತ ಗುಂಪುಗಳನ್ನು ಒಳಗೊಂಡಿರುತ್ತೆ. ರೈತರು ಒಂದು ಬೆಳೆಯನ್ನ ಆಯ್ಕೆ ಮಾಡಿಕೊಂಡು ಇಪ್ಪತ್ತು ಮಂದಿ ಸಮಾನ ಮನಸ್ಕರ ಗುಂಪನ್ನ ರಚಿಸಿಕೊಳ್ಬೇಕು. ಅಂತಹ ಐವತ್ತು ಗುಂಪು ಸೇರಿ ಸಾವಿರ ಮಂದಿ ಸದಸ್ಯರ ಒಂದು ರೈತ ಉತ್ಪಾದಕ ಸಂಸ್ಥೆಯಾಗುತ್ತೆ. ಕೃಷಿ ಇಲಾಖೆ ನೋಡಲ್ ಇಲಾಖೆಯಾಗಿ ಕಾರ್ಯನಿರ್ವಹಿಸುತ್ತೆ. ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಸಂಘಟಿಸೋದು, ತಂತ್ರಜ್ಞಾನದ ಪರಿಣಾಮಕಾರಿ ಅಳವಡಿಕೆಯಿಂದ ಉತ್ಪಾದಕತೆ ಮತ್ತು ಆದಾಯವನ್ನ ಹೆಚ್ಚಿಸುವ ಮೂಲಕ ರೈತರನ್ನ ಸಶಕ್ತರನ್ನಾಗಿಸೋದು ಯೋಜನೆಯ ಗುರಿ. ಇದರ ರಚನೆ ಹೇಗಾಗುತ್ತೆ ಅಂತ ನೋಡೋದಾದ್ರೆ, ಗ್ರಾಮ ಮಟ್ಟದಲ್ಲಿ ಇಪ್ಪತ್ತು ಸದಸ್ಯರನ್ನ ಒಳಗೊಂಡ ರೈತ ಆಸಕ್ತ ಗುಂಪುಗಳನ್ನ ರಚಿಸೋದು. ಈ ರೈತ ಆಸಕ್ತ ಗುಂಪುಗಳನ್ನ ಒಕ್ಕೂಟ ರೂಪದಲ್ಲಿ ರೈತ ಉತ್ಪಾದಕರ ಸಂಸ್ಥೆಗಳನ್ನಾಗಿ ಕಟ್ಟೋದು. ಬೆಳೆ ಉತ್ಪನ್ನ ಆಧಾರಿತ ಯೋಜನೆಯನ್ನ ರೂಪಿಸುವುದು. ಈ ಸಂಸ್ಥೆಯ ಮೂಲಕ ಉತ್ತಮ ಬೇಸಾಯ ಪದ್ಧತಿಗಳ ಬಗ್ಗೆ ತರಬೇತಿ, ಸಕಾಲದಲ್ಲಿ ಗುಣಮಟ್ಟದ ಪರಿಕರಗಳನ್ನು ಹಾಗೂ ವಿವಿಧ ಸೇವೆಗಳನ್ನು ಪಡೆಯಲು ಸಂಪರ್ಕ ಕಲ್ಪಿಸಲಾಗುತ್ತೆ. ಅಲ್ಲದೆ ಹಣಕಾಸು ಸೌಲಭ್ಯ, ಕೃಷಿ ಬೆಳೆ ವಿಮೆ ಸೌಲಭ್ಯದ ಮೂಲಕ ಉತ್ಪಾದಕತೆ ಹೆಚ್ಚಿಸೋದು, ಲಾಭದಾಯಕ ಮಾರುಕಟ್ಟೆಗೆ ಸಂಪರ್ಕ ಕಲ್ಪಿಸೋದು ಯೋಜನೆಯ ಉದ್ದೇಶ. ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಉತ್ತೇಜನ ಮತ್ತು ಮೇಲ್ವಿಚಾರಣೆ ಘಟಕ ಇದ್ದು, ಜಿಲ್ಲಾ ಪಂಚಾಯಿತಿ ಸಿಇಒ ಉಪಾಧ್ಯಕ್ಷರಾಗಿರ್ತಾರೆ. ಜಂಟಿ ಕೃಷಿ ನಿರ್ದೇಶಕರು ಸಹಾಯ ಕಾರ್ಯದರ್ಶಿ ಮತ್ತು ನೋಡಲ್ ಅಧಿಕಾರಿಯಾಗಿದ್ದಾರೆ. ತೋಟಗಾರಿಕೆ, ರೇಷ್ಮೆ, ಕೃಷಿ ಮಾರುಕಟ್ಟೆ, ಪಶುಸಂಗೋಪನೆ ಉಪನಿರ್ದೇಶಕರು, ಅರಣ್ಯ ಇಲಾಖೆ ಉಪಸಂರಕ್ಷಣಾಧಿಕಾರಿ, ಸಹಕಾರಿ ಇಲಾಖೆ ಉಪನಿಬಂಧಕರು, ಮೀನುಗಾರಿಕೆ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕರು ಅಥವಾ ಉಪನಿರ್ದೇಶಕರು, ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು, ಡಿಡಿಎಂ, ಎಲ್ಡಿಎಂ, NABARD ಸಂಸ್ಥೆ ಮತ್ತು ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ಸದಸ್ಯರಾಗಿರ್ತಾರೆ. ಅಂತೆಯೇ ರಾಜ್ಯ ಮಟ್ಟದಲ್ಲಿ ಅಪರ ಮುಖ್ಯ ಕಾರ್ಯದರ್ಶಿ ಹಾಗೂ ಅಭಿವೃದ್ಧಿ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಸಮಿತಿ ಇದೆ. ದಾಖಲಾತಿಗೆ ಏನ್ ಮಾಡಬೇಕು ಅಂತ ನೋಡೋದಾದ್ರೆ, ರೈತರು ದಾಖಲಾತಿಗೆ ಆರ್ಟಿಸಿ, ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಬ್ಯಾಂಕ್ ಪಾಸ್ ಪುಸ್ತಕ ಮತ್ತು ಎರಡು ಫೋಟೋಗಳು ಬೇಕಾಗುತ್ತೆ.
ಸದಸ್ಯರಾಗಲು ಸಾವಿರ ರೂಪಾಯಿ ಷೇರು ಹಣ ಮತ್ತು ನೂರ ಐವತ್ತು ರೂಪಾಯಿ ನೋಂದಣಿ ಶುಲ್ಕ ನೀಡಬೇಕು. ಈ ಷೇರು ಹಣ ಮತ್ತು NABARD ವ್ಯವಹಾರಿಕ ಬಂಡವಾಳದೊಂದಿಗೆ FPO ಕಾರ್ಯನಿರ್ವಹಿಸುತ್ತೆ. ಪ್ರತಿ FPO ತಮ್ಮ ವ್ಯಾಪ್ತಿಯ ಸದಸ್ಯರುಗಳ ಪೈಕಿ ಆಯ್ಕೆಯಾದ ಹತ್ತು ನಿರ್ದೇಶಕರುಗಳನ್ನು ಹೊಂದಿದ್ದು, ಪ್ರತಿಯೊಬ್ಬ ನಿರ್ದೇಶಕರಿಗೆ ಐವತ್ತರಿಂದ ನೂರು ಸದಸ್ಯರ ಕ್ರೋಢೀಕರಣ ಮತ್ತು ನಿರ್ವಹಣೆ ಜವಾಬ್ದಾರಿ ಇರುತ್ತೆ. ಹೀಗೆ ರೈತರು ಸಂಘಟಿತರಾಗುವ ಮೂಲಕ ತಮ್ಮ ಬೆಳೆಗೆ ತಾವೇ ಬೆಲೆಯನ್ನ ನಿಗದಿಪಡಿಸಬಹುದು ಹಾಗೂ ಮಾರುಕಟ್ಟೆಯಲ್ಲಿ ತಮ್ಮದೇ ಅಧಿಪತ್ಯ ಸ್ಥಾಪಿಸಲು ಒಂದೊಳ್ಳೆ ಅವಕಾಶ ಇದೆ. ರೈತರ ಸಂಘಟನೆ, ಅಧ್ಯಯನ ಪ್ರವಾಸ, ತರಬೇತಿ ನೋಂದಣಿ ವೆಚ್ಚ, ಕಾರ್ಯನಿರ್ವಹಣಾಧಿಕಾರಿ ಗೌರವಧನ, ಕಚೇರಿ ಆವರ್ತ ವೆಚ್ಚ ಸೇರಿದಂತೆ ನಾನಾ ಅವಶ್ಯಕತೆಗಳಿಗೆ ತಕ್ಕಂತೆ ಮೂರು ವರ್ಷದ ಅವಧಿಯಲ್ಲಿ ಕಂತು ಪ್ರಕಾರ ಸರ್ಕಾರದಿಂದ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ರೂಪಾಯಿವರೆಗೆ ಸಹಾಯಧನ ಸಿಗಲಿದೆ. ರೈತರು ಕೃಷಿ ಇಲಾಖೆಯನ್ನ ಸಂಪರ್ಕಿಸಿ ಮಾಹಿತಿಯನ್ನು ಪಡ್ಕೋಬಹುದು. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತವಾಗಿ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಮ್ಮೆ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸಿ.